ಬೆಂಗಳೂರಿನಲ್ಲಿ ಎನ್ಡಿಎ ಮೈತ್ರಿ ಅಭ್ಯರ್ಥಿಗಳು ಒಕ್ಕಲಿಗ ಸಮುದಾಯದ ಮಠಾಧೀಶರಾದ ನಿರ್ಮಲಾನಂದ ಸ್ವಾಮೀಜಿಗಳನ್ನ ಭೇಟಿಯಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ ಶಿವಕುಮಾರ್, ಶ್ರೀಗಳು ಯಾರ ಪರವೂ ಅಲ್ಲ ಎಂದು ಹೇಳುವ ಮೂಲಕ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ. ಅತ್ತ ಬಿಜೆಪಿ ನಾಯಕರು ಒಕ್ಕಲಿಗ ಸ್ವಾಮೀಜಿಯನ್ನ ಭೇಟಿ ಮಾಡ್ತಾಲೆ, ಇತ್ತ ಸದಾಶಿವನಗರದ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಶ್ರೀಗಳು ಯಾರ ಪರವೂ ಇಲ್ಲ, ಮಠಕ್ಕೆ ಬಂದ ಪ್ರತಿಯೊಬ್ಬರಿಗೂ ವಿಭೂತಿ ಇಟ್ಟು ಆಶೀರ್ವದಿಸಿ ಕಳುಹಿಸ್ತಾರೆ. ಬಿಜೆಪಿಗರ ನಾಟಕವನ್ನ ಜನ ನೋಡ್ತಿದ್ದಾರೆ. ನಮ್ಮ ಸಮಾಜದ ಜನರು ಏನ್ ಗಮನಿಸಬೇಕೋ ಅದನ್ನ ಗಮನಿಸ್ತಿದ್ದಾರೆ. ಇದೇ ಕುಮಾರಸ್ವಾಮಿ ಅವರನ್ನ ಸಿಎಂ ಸ್ಥಾನದಿಂದ ಬಿಜೆಪಿಯವರೇ ಇಳಿಸಿದ್ರು. ಈಗ ಅವರ ಜೊತೆಗೆ ಆಶೀರ್ವಾದ ಪಡೆಯಲು ಹೋಗಿದ್ದಾರೆ ಎಂದ್ರು.
ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ಡಿಕೆ ಸುರೇಶ್ ಪರವಾಗಿ ನಿಮ್ಗೆ ನಾನು ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಎರಡನೇದು, ನೀವೆಲ್ಲ ಯುವಕರಿದ್ದೀರಿ, ತಾವೆಲ್ಲ ಕಷ್ಟಪಟ್ಟು ದುಡಿತಾ ಇದ್ದೀರಿ. ಇವತ್ತು ದೇಶದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಈ ಎಲೆಕ್ಷನ್ ಏನಪ್ಪಾ ಅಂದ್ರೆ ಬದುಕು ಮತ್ತು ಭಾವನೆ. ನಿಮ್ಮ ಎಮೋಷನ್ ವೋಟ್ ಹಾಕ್ತೀರಾ ಇಲ್ಲ ನಿಮ್ಮ ಬದುಕು ವೋಟ್ ಹಾಕ್ತೀರಾ ಅಂತೇಳಿ. ನಾವೀಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 136 ಜನ ಇರುವಂತ ಕಾಂಗ್ರೆಸ್ ಪಕ್ಷ ಸರ್ಕಾರ ನಾವು ನಡೆಸ್ತಾ ಇದ್ದೀವಿ. ಒಂದು ದೊಡ್ಡ ಸರ್ಕಾರ ಇವತ್ತಿದೆ. 5 ಗ್ಯಾರಂಟಿ ಕೊಟ್ಟಿದ್ದ ನಿಮ್ಗೆ, 5 ಗ್ಯಾರಂಟಿನೂ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಮೋದಿಯವರು ಅಚ್ಚೇ ದಿನ ತರ್ತೀನಿ ಅಂತ ಹೇಳಿದ್ರು. ನಿಮ್ಗೆ ಯಾರಿಗೂ ಅಚ್ಚೇ ದಿನ ಬಂತ? ಅಚ್ಚೇ ದಿನ ಬಂತ? ಜನ್ಧನ್ ಅಕೌಂಟ್ ಮಾಡ್ಬಿಟ್ಟು 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. 15 ಲಕ್ಷ ಬಂತ? ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಏನಾದ್ರು ಬಂತ? 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತಂದ್ರೆ ಏನಾದ್ರು ಬಂತ? ಏನೂ ಇಲ್ಲ. ಆದ್ರೆ ನಾನು ಸಿದ್ದರಾಮಯ್ಯನವರಿಬ್ರು ಸೇರಿ ಒಂದು ಚೆಕ್ ಸೈನ್ ಹಾಕಿ ನಿಮ್ಮ ನಿಮ್ಮ ಮನೆಗೆ ಕಳ್ಸಿಕೊಟ್ಟಿದ್ದು. ಏನ್ ಕಳ್ಸಿದ್ದು? ಗೃಹ ಜ್ಯೋತಿ ಕೊಡ್ತೀವಿ, 200 ಯೂನಿಟ್ ವರೆಗೂ ಫ್ರೀ ಕರೆಂಟ್ ಅಂತ ಹೇಳಿದ್ರು. 200ವರೆಗೂ ಫ್ರೀ ಕರೆಂಟ್ ಕೊಡ್ತಾ ಇದೀವ ಇಲ್ಲ ನಿಮ್ಗೆಲ್ಲ? 200 ಯೂನಿಟ್ ಫ್ರೀ ಬರ್ತಾ ಇದ್ದಾರೆ. ಆಯ್ತು, ಎಲ್ಲ ಹೆಣ್ಮಕ್ಳಿಗೆ, ಮನೆ ಯಜಮಾನರಿಗೆ 2,000 ರೂಪಾಯಿ ಕೊಡ್ತಾ ಇದೀವ ಇಲ್ಲ ತಿಂಗಳಿಗೆ? ಬರ್ತಾ ಇದ್ದಾರೆ ನಿಮ್ ತಾಯಿದಿರಿಗೆ, ನಿಮ್ಮ ಅಕ್ಕದಿರಿಗೆಲ್ಲ. 10 ಕೆಜಿ BPL card 10 KG ಅಕ್ಕಿ ಕೊಡ್ತಾ ಇದೀವ ಇಲ್ಲ? ಎಲ್ಲ ಹೆಣ್ಮಕ್ಳು ಫ್ರೀಯಾಗೆ, ಹೆಣ್ಮಕ್ಳು ಎಲ್ಲ ಫ್ರೀಯಾಗೆ ಗೌರ್ಮೆಂಟ್ ಬಸ್ ಅಲ್ಲಿ ಓಡಾಡ್ತಾ ಇದೀರಾ ಎಲ್ಲ ಓಡಾಡ್ತಾ ಇದ್ದೀರಿ. ಹುಡುಗರುಗಳಿಗೆ ಡಿಗ್ರಿ ಪಾಸ್ ಮಾಡಿದವ್ರಿಗೆ 3,000 ರೂಪಾಯಿ ಉದ್ಯೋಗ ಕೊಡ್ತಾ ಇದೀವಿ, ಅಂದ್ರೆ 2 ವರ್ಷದವರೆಗೂ. ಈ ರೀತಿ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಈಗ ನಮ್ಮ ಸೆಂಟ್ರಲ್ ಪಾರ್ಟಿ ಎಐಸಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಗೃಹಲಕ್ಷ್ಮಿ 2,000 ಕೊಡ್ತಾ ಇದೀವಿ. ಮುಂದಕ್ಕೆ ಒಂದು ವರ್ಷಕ್ಕೆ ಹೆಣ್ಮಕ್ಳಿಗೆ 1 ಲಕ್ಷ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದೆಲ್ಲ
ಇನ್ನು ಮುಂದುವರೆದು ಮಾತನಾಡಿದಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಅವ್ರ ಮಠಕ್ಕೆ ಹೋಗಿ ಸ್ವಾಮೀಜಿಯನ್ನ ಭೇಟಿ ಮಾಡೋದ್ರಲ್ಲಿ ನನಗೆ ಯಾವುದೇ ಸಮಸ್ಯೆ ಇಲ್ಲ. ಒಕ್ಕಲಿಗರು ಮತ್ತು ಸಮುದಾಯದ ಜನರು ಮೂರ್ಖರಲ್ಲ. ಶ್ರೀಗಳು ಯಾರೇ ಮಠಕ್ಕೆ ಬಂದ್ರು ಅವರನ್ನ ಆಶೀರ್ವದಿಸಿ ಕಳಿಸ್ತಾರೆ. ಈ ಹಿಂದೆ ನಮ್ಮ ಅಭ್ಯರ್ಥಿಗಳು ಕೂಡ ಶ್ರೀಗಳನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದಿದ್ರು. ಶ್ರೀಗಳು ಮಠಕ್ಕೆ ಬರುವ ಪ್ರತಿಯೊಬ್ಬರಿಗೂ ಆಶೀರ್ವಾದ ನೀಡ್ತಾರೆ. ಒಕ್ಕಲಿಗರು ಮತ್ತು ಸ್ವಾಮೀಜಿಗಳು ದಡ್ಡರಲ್ಲ. ಸ್ವಾಮೀಜಿಗಳ ಬಳಿ ಬರುವವರಿಗೆ ವಿಭೂತಿ, ಹೂವಿನ ಹಾರ ಹಾಕಿ ಕಳುಹಿಸ್ತಾರೆ. ಅವರು ನಮ್ಮ ಪರ ಅವರ ಪರ ಇಬ್ಬರ ಪರವೂ ಮಾಡೋದಿಲ್ಲ. ಸ್ವಾಮೀಜಿಗಳು ಬುದ್ಧಿವಂತರು, ರಾಜಕೀಯದಲ್ಲಿ ಅವರು ಹಸ್ತಕ್ಷೇಪ ಮಾಡೋದಿಲ್ಲ ಎಂದು ಡಿಕೆ ಶಿವಕುಮಾರ್ ಹೇಳಿದ್ರು.
ಅಷ್ಟೇ ಎಲ್ಲರೂ ಕೂಡ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಸೇರಿ ನಮ್ಗೆ ಸಹಾಯ ಮಾಡ್ತಾ ಆಮೇಲೆ ಕಾವೇರಿ ನೀರು, ಕುಡಿಯೋ ನೀರು ಈಗಾಗಲೇ.